Hi, welcome to all. ನಾನು ಇವತ್ತು ನಮ್ಮ ಹಳ್ಳಿಯಲ್ಲಿ ಸಿಗುವಂತಹ ಗೋಣಿ ಸೊಪ್ಪಿನಿಂದ ಸೊಪ್ಪಿನ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇದೇ ನೋಡಿ ಗೋಣಿ ಸೊಪ್ಪು. ಇದು ಈ ಥರ ಕಾಡಲ್ಲಿ ಹುಟ್ಟಿ ಬೆಳೆಯುತ್ತೆ. ಈ ಸೊಪ್ಪು ಮಳೆಯಾಶ್ರಿತ ಸೊಪ್ಪಾಗಿರುತ್ತೆ. ಅಂದರೆ ಮುಂಗಾರು ಮಳೆ ಸ್ಟಾರ್ಟ್ ಆದಾಗ ಈ ಸೊಪ್ಪು ಹುಟ್ಟುತ್ತೆ. ನಂತರ ಹಾಗೆ ಕಂಟಿನ್ಯೂಸ್ ಆಗಿ 2ರಿಂದ 3 ಸಲ ಮಳೆ ಬರಬೇಕು. ಆಗ ಈ ಸೊಪ್ಪು ಈ ಥರ ಚೆನ್ನಾಗಿ ಬೆಳೆಯುತ್ತೆ. ಮಳೆ ಬರಲಿಲ್ಲ ಅಂದರೆ ಒಣಗೋಗ್ಬಿಡುತ್ತೆ. ಈ ಸಲ ಮಳೆ ಚೆನ್ನಾಗಿ ಬಂದಿರೋದ್ರಿಂದ ಸೊಪ್ಪು ಚೆನ್ನಾಗಿ ಬೆಳೆದಿದೆ. ಈ ಸೊಪ್ಪು ಈ ಥರ ಕಾಡಲ್ಲಿ ಮಾತ್ರ ಸಿಗೋದು, ಬೇರೆ ಎಲ್ಲೂ ಸಿಗೋದಿಲ್ಲ. ಈ ಸೊಪ್ಪಿಗೆ ಯಾವುದೇ ಥರದ ರಾಸಾಯನಿಕ ಗೊಬ್ಬರ ಹಾಕಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಬೆಳೆದಿದೆ. ಇಂತಹ ಸೊಪ್ಪನ್ನು ತಿನ್ನೋದ್ರಿಂದ ಮನುಷ್ಯನಿಗೆ ಯಾವುದೇ ಥರದ ರೋಗ ಬರೋದಿಲ್ಲ. ಹಾಗೆ ಹಿಂದಿನ ಕಾಲದಲ್ಲಿ ಈ ಥರ ಸೊಪ್ಪನ್ನು ತಿಂದು ನೂರಾರು ವರ್ಷ ಬದುಕ್ತಾ ಇದ್ದರು. ಆದರೆ ಈಗ ಈ ಸೊಪ್ಪು ಎಲ್ಲೋ ಒಂದು ಕಡೆ ಮಾತ್ರ ಸಿಗ್ತಾ ಇರೋದು, ಮುಂದಿನ ಪೀಳಿಗೆಗೆ ಸಿಗೋದು ಡೌಟ್ ಆಗಿದೆ. ಅಂದರೆ ಈ ಸೊಪ್ಪು ಒಂದು ತಿಂಗಳು ಒಳಗಡೆ ಕಿತ್ಕೊಂಡು ಬಂದು ಸಾಂಬಾರನ್ನ ಮಾಡ್ಬೋದು. ಆಮೇಲೆ ಈ ಸೊಪ್ಪು ಬೀಜ ಆಗಿಬಿಡುತ್ತೆ, ಬಲ್ತು ಹೋಗುತ್ತೆ. ಹಾಗೆ ಕಿತ್ಕೊಂಡು ಬಂದಿರುವಂಥ ಸೊಪ್ಪನ್ನು ಈಗ ಕ್ಲೀನ್ ಮಾಡ್ಕೋಬೇಕು. ಈ ಸೊಪ್ಪು ನೆಲಕ್ಕೆ ಅಂಟ್ಕೊಂಡು ಬೆಳೆಯೋದ್ರಿಂದ ಮಣ್ಣು ಜಾಸ್ತಿ ಇರುತ್ತೆ. ಹಾಗೆ ಕಸ ಕಡ್ಡಿ ಮತ್ತು ಹುಲ್ಲನ್ನೆಲ್ಲ ತೆಗೆದಾಕಿ ಈ ಥರ ಬೇರನ್ನೆಲ್ಲ ಕ್ಲೀನ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಎತ್ತಿಟ್ಕೋಬೇಕು. ನಂತರ ಒಂದು ಪಾತ್ರೆಗೆ ಒಂದು 5ರಿಂದ 6 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಅದು ಬಿಸಿಯಾದ ನಂತರ ಒಣಗಿರುವಂತಹ ಹುರುಳಿಕಾಳನ್ನು ಹಾಕೋಬೇಕು. ಈ ಸೊಪ್ಪಿಗೆ ಹುರುಳಿಕಾಳು ಹಾಕಿದರೆ ಕಾಂಬಿನೇಷನ್ನು ಚೆನ್ನಾಗಿರುತ್ತೆ. ಒಂದು ಕಪ್ಪಷ್ಟು ಹುರುಳಿಕಾಳನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನಂತರ ಸೊಪ್ಪನ್ನು ನೀರಾಕಿ ತೊಳ್ಕೊಬೇಕು. ಮಣ್ಣು ಜಾಸ್ತಿ ಇರೋದ್ರಿಂದ ಒಂದು 5ರಿಂದ 6 ಸಲ ತೊಳಿಬೇಕು. ನೋಡಿ, ಮಣ್ಣು ಎಷ್ಟೊಂದಿದೆ, ಅದಕ್ಕಾಗಿ ಈ ಥರ ತೊಳೆದು ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೋಬೇಕು. ನಂತರ ಹುರುಳಿಕಾಳು ಈಗ ಬೆಂದಿದೆ ನೋಡಿ. ಈಗ ಬೆಂದಿರುವಂತಹ ಹುರುಳಿಕಾಳಿಗೆ ತೊಳೆದಿರುವಂತಹ ಸೊಪ್ಪನ್ನು ಸೇರಿಸ್ಕೋಬೇಕು. ಸೇರಿಸಿ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು 5 ನಿಮಿಷ ಬೇಯಿಸ್ಕೋಬೇಕು ಇದನ್ನು. ನೋಡಿ, ಈಗ ಬೆಂದಿದೆ. ಬೆಂದಿರುವಂತಹ ಸೊಪ್ಪನ್ನು ಈಗ ರಸ ಮತ್ತು ಸೊಪ್ಪನ್ನು ಸಪ್ರೇಟ್ ಮಾಡ್ಕೋಬೇಕು. ಈಗ ಸೊಪ್ಪನ್ನು ತಣ್ಣಗಾಗೋಕ್ಕೆ ಒಂದು ಪ್ಲೇಟ್ಗೆ ಹಾಕಿ ಇಡಬೇಕು. ನಾನು ಈ ಸೊಪ್ಪಿಗೆ ಕಡಲೆ ಬೀಜದ ಪುಡಿ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಅದಕ್ಕಾಗಿ ಕಡಲೆಕಾಯಿನ ಸುಲ್ಕೊಂಡು ಬೀಜನ ಹುರಿದು ಕ್ಲೀನ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡು ಒಂದು ಬೌಲ್ಗೆ ಆ ರುಬ್ಬಿರುವಂತಹ ಕಡಲೆ ಬೀಜದ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಸಾಂಬಾರಿಗೆ ಒಂದು 8 ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡು ಮಿಕ್ಸಿ ಜಾರಿಗೆ ಹುರಿದಿರುವಂತಹ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸ್ವಲ್ಪ ಕಡಲೆ ಬೀಜದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸೊಪ್ಪು ಮತ್ತು ಕಾಳನ್ನು ಹಾಕಿ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಹಾಗೆ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೋಬೇಕು. ನಂತರ ರಸನ ಸೇರಿಸಿ ಈ ಥರ ನುಣ್ಣಗೆ ರುಬ್ಕೋಬೇಕು. ಈಗ ರುಬ್ಬಿರೋದನ್ನು ಈ ರಸಕ್ಕೆ ಸೇರಿಸ್ಕೋಬೇಕು. ನಂತರ ಈಗ ಈ ಸೊಪ್ಪು ತಣ್ಣಗಾಗಿದೆ. ಈ ಸೊಪ್ಪಲ್ಲಿರುವ ನೀರನ್ನು ತೆಗಿಬೇಕು. ಈ ಕಡೆ ತೆಗೆದು ಹಿಂಡಿ ಈ ಥರ ಇಟ್ಕೋಬೇಕು. ನಂತರ ಒಂದು ಪಾತ್ರೆಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಒಂದು ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕಿ ಒಗ್ಗರಣೆ ಮಾಡಬೇಕು ಸೊಪ್ಪನ್ನ. ನೋಡಿ, ಈ ಥರ ಕಲರ್ ಚೇಂಜ್ ಆಗಿದೆ ಈರುಳ್ಳಿ. ಈಗ ಸೊಪ್ಪನ್ನು ಹಾಕಿ ಒಗ್ಗರಣೆ ಮಾಡಬೇಕು. ಹಾಗೆ ರುಬ್ಬಿರುವಂತಹ ಕಡಲೆ ಬೀಜದ ಪುಡಿನ ಈಗ ಸೇರಿಸ್ಬೇಕು ಈ ಸೊಪ್ಪಿಗೆ. ಸೇರಿಸಿ ಈಗ ಕಡಲೆ ಬೀಜದ ಪುಡಿನ ಮತ್ತು ಈ ಸೊಪ್ಪನ್ನು ಎರಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಈ ಥರ ಒಂದು ಬೌಲ್ಗೆ ಹಾಕೋಬೇಕು ಸೊಪ್ಪನ್ನ. ನಂತರ ಅದೇ ಪಾತ್ರೆಗೆ ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಒಂದು ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕಿ ಒಗ್ಗರಣೆ ಮಾಡ್ಕೋಬೇಕು ಸಾಂಬಾರಿಗೆ. ನೋಡಿ, ಈ ಥರ ಒಗ್ಗರಣೆ ಮಾಡಿ ಸಾಂಬಾರು ಮತ್ತು ಒಗ್ಗರಣೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸಾಂಬಾರು ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಜೊತೆ ಈ ಸಾಂಬಾರು ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಇದಾಗಿತ್ತು ಇವತ್ತಿನ video. Thank you for watching.